ಅಮೆರಿಕದಲ್ಲಿ ಆಗಾಗ್ಗೆ ವಿದೇಶಿಯರಿಗೆ ಚೆಕಿಂಗ್ ಹೆಸರಿನಲ್ಲಿ ದಿನಗಟ್ಟಲೆ ಬಂಧಿಸಿ ಕೂರಿಸುವ ಘಟನೆಗಳು ವರದಿಯಾಗ್ತಾನೇ ಇರ್ತವೆ. ಅದರಲ್ಲೂ ಡೊನಾಲ್ಡ್ ಟ್ರಂಪ್ ಆಡಳಿತದಲ್ಲಿ ವಲಸೆ ಮತ್ತು ವೀಸಾ ನೀತಿಗಳಿಗೆ ಹಲವು ಬದಲಾವಣೆಗಳನ್ನು ತರಲಾಗಿದೆ. ನಿಯಮಗಳನ್ನು ಕಠಿಣಗೊಳಿಸಲಾಗುತ್ತಿದ್ದು, ಏರ್ಪೋರ್ಟ್ಗಳಲ್ಲಿ ವಿದೇಶಿಯರನ್ನ ಪರಿಶೀಲನೆಗೆ ಒಳಪಡಿಸೋದು, ವೀಸಾ ರದ್ದುಪಡಿಸುವ ಕ್ರಮವನ್ನ ಸಾಮಾನ್ಯ ಎನ್ನುವಂತಾಗಿದೆ. ಇದೇ ಕಾರಣದಿಂದಲೇ ಯೂನಿವರ್ಸಿಟಿಗಳ ವಿದ್ಯಾರ್ಥಿಗಳು, ಉದ್ಯೋಗ ವೀಸಾದ ಅಡಿಯಲ್ಲಿ ಅಮೆರಿಕದಲ್ಲಿರೋರು ದೇಶ ಬಿಟ್ಟು ಬೇರೆ ಕಡೆಗೆ ಪ್ರಯಾಣ ಮಾಡುವುದನ್ನ ತಪ್ಪಿಸುತ್ತಿದ್ದಾರೆ. ಆದರೆ ಅಲಾಸ್ಕಾ ಭೇಟಿಗೆ ತೆರಳಿದ್ದ ಭಾರತೀಯ ಉದ್ಯಮಿ ಶ್ರುತಿ ಚತುರ್ವೇದಿಯನ್ನ ಅಮೆರಿಕ ಪೊಲೀಸರು ವಶಕ್ಕೆ ಪಡೆದ ಘಟನೆ ಸಾಮಾಜಿಕ ಮಾಧ್ಯಮಗಳಲ್ಲಿ ಸದ್ದು ಮಾಡ್ತಿದೆ. ಅಮೆರಿಕದ ಅಲಾಸ್ಕಾದಲ್ಲಿರುವ ಆಂಕರೆಜ್ ವಿಮಾನ ನಿಲ್ದಾಣದಲ್ಲಿ ಈ ಘಟನೆ ನಡೆದಿದೆ. ಸಾರ್ವಜನಿಕ ಸಂಪರ್ಕ ಸಂಸ್ಥೆಯ ಸಂಸ್ಥಾಪಕಿ ಶ್ರುತಿ ಚತುರ್ವೇದಿ ತಮಗೆ ಆಗಿರುವ ಕೆಟ್ಟ ಅನುಭವವನ್ನ ಎಕ್ಸ್ ಖಾತೆಯಲ್ಲಿ ಪ್ರಕಟಿಸಿದ್ದಾರೆ. ಅಮೆರಿಕದ ಪೊಲೀಸರು ಮತ್ತು ಎಫ್ಬಿಐನ ಅಧಿಕಾರಿಗಳು ಆಂಕರೆಜ್ ವಿಮಾನ ನಿಲ್ದಾಣದಲ್ಲಿ ತನ್ನನ್ನು ಎಂಟು ತಾಸು ಬಂಧಿಸಿಟ್ಟಿದ್ದರು ಎಂದು ಆರೋಪಿಸಿದ್ದಾರೆ. ಹಲವು ತಾಸು ಪ್ರತ್ಯೇಕವಾಗಿ ಅವರನ್ನು ವಿಮಾನ ನಿಲ್ದಾಣದ ಕೋಣೆಯಲ್ಲಿ ಇರಿಸಲಾಗಿತ್ತು ಹಾಗೂ ಪ್ರಶ್ನೆ ಮಾಡಲಾಗಿತ್ತು. ಅಧಿಕಾರಿಗಳು ಕೆಟ್ಟದಾಗಿ ನಡೆಸಿಕೊಂಡರು ಹಾಗೂ ಎಂಟು ತಾಸು ಕಾಯಿಸಿದರೂ ಪರಿಣಾಮ ಪ್ರಯಾಣ ಮಾಡಬೇಕಿದ್ದ ವಿಮಾನವು ತಪ್ಪಿರುವುದಾಗಿ ಆಕ್ರೋಶ ಹೊರಹಾಕಿದ್ದಾರೆ. ಹಾಗೆ ವಶಕ್ಕೆ ಪಡೆದಿದ್ದ ಅವಧಿಯಲ್ಲಿ ಅವರು ಫೋನ್ ಕರೆ ಮಾಡೋಕ್ಕೂ ಅವಕಾಶ ಕೊಟ್ಟಿಲ್ಲ. ಅವರ ವಸ್ತುಗಳನ್ನ ಕಿತ್ತಿಕೊಳ್ಳಲಾಗಿತ್ತು ಹಾಗೂ ಶೌಚಾಲಯ ಬಳಸುವುದಕ್ಕೂ ಅವಕಾಶ ಕೊಡದೆ ಚಿತ್ರ ಹಿಂಸೆ ಕೊಟ್ಟಿರುವುದಾಗಿ ಆರೋಪ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಪುರುಷ ಅಧಿಕಾರಿಗಳು ದೇಹ ಮುಟ್ಟಿ ಪರಿಶೀಲನೆ ನಡೆಸಿದ್ದಾರೆ ಅನ್ನೋ ಅಂಶವು ಚರ್ಚೆಗೆ ಗ್ರಾಸವಾಗಿದೆ. ಇಷ್ಟೆಲ್ಲ ಅವಾಂತರಕ್ಕೆ ಕಾರಣ ಶ್ರುತಿ ಚತುರ್ವೇದಿ ಅವರ ಬ್ಯಾಗ್ನಲ್ಲಿದ್ದ ಪವರ್ ಬ್ಯಾಂಕ್. ಮೊಬೈಲ್ ಚಾರ್ಜ್ ಮಾಡಿಕೊಳ್ಳಕ್ಕೆ ಅನುಕೂಲ ಆಗಲಿ ಅನ್ನೋ ಕಾರಣಕ್ಕೆ ಪ್ರವಾಸದಲ್ಲಿರೋರು ಪವರ್ ಬ್ಯಾಂಕ್ಗಳನ್ನ ತಮ್ಮ ಬ್ಯಾಗ್ನಲ್ಲೇ ಇಟ್ಕೊಂಡಿರ್ತಾರೆ. ಎಲ್ಲೆಂದರಲ್ಲಿ ಮೊಬೈಲ್ ಫೋನ್ ಚಾರ್ಜ್ ಮಾಡಿಕೊಳ್ಳೋಕೆ ಅವಕಾಶ ಸಿಗೋದಿಲ್ಲ ಅಂತ ಚಾರ್ಜ್ ಮಾಡುವವರೆಗೂ ಕಾಯ್ತಾ ಕೂರೋಕ್ಕೂ ಆಗಲ್ಲ. ಹಾಗಾಗಿ ಪವರ್ ಬ್ಯಾಂಕ್ ಬಳಸೋದು ಸಾಮಾನ್ಯ. ಆದ್ರೆ ಅದನ್ನು ಪ್ರಯಾಣಿಕರು ವಿಮಾನದ ಪ್ರಯಾಣದಲ್ಲಿ ತಮ್ಮ ಚೆಕ್ ಇನ್ ಬ್ಯಾಗ್ಗಳಲ್ಲಿ ಕಳಿಸೋಕೆ ನಿರ್ಬಂಧ ಇದೆ. ಆದರೆ ತಮ್ಮ ಕ್ಯಾಬಿನ್ ಬ್ಯಾಗ್ಗಳಲ್ಲಿ ತೆಗೆದುಕೊಂಡು ಹೋಗ್ಲಿಕ್ಕೆ ಅವಕಾಶವಿದೆ. ಭಾರತದಲ್ಲಿ ಗರಿಷ್ಠ ಎರಡು ಪವರ್ ಬ್ಯಾಂಕ್ಗಳನ್ನ ಪ್ರಯಾಣಿಕರು ತಮ್ಮೊಂದಿಗೆ ತೆಗೆದುಕೊಂಡು ಹೋಗ್ಲಿಕ್ಕೆ ಕೆಲವು ವಿಮಾನ ಸಂಸ್ಥೆಗಳು ಅವಕಾಶ ಕೊಡುತ್ತವೆ. ಆಂಕರೆಜ್ ವಿಮಾನ ನಿಲ್ದಾಣದಲ್ಲಿ ಚೆಕಿಂಗ್ ವೇಳೆ ಶ್ರುತಿ ಅವರ ಹ್ಯಾಂಡ್ ಬ್ಯಾಗ್ ನಲ್ಲಿ ಪವರ್ ಬ್ಯಾಂಕ್ ಇದ್ದಿದ್ದನ್ನ ಭದ್ರತಾ ಅಧಿಕಾರಿಗಳು ಪತ್ತೆ ಮಾಡಿದ್ದಾರೆ.
ಅದರ ಬಗ್ಗೆ ಸಂಶಯ ವ್ಯಕ್ತಪಡಿಸಿ ಕೂಡಲೇ ಅವರನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. Federal Bureau of Investigation F B ಐನ ಅಧಿಕಾರಿಗಳು ವಿಚಾರಣೆಗಾಗಿ ಎಂಟು ತಾಸು ವಶಕ್ಕೆ ಪಡೆದು ಅವರನ್ನ ಕೂರಿಸಿಕೊಂಡಿದ್ದಾರೆ. ಅಧಿಕಾರಿಗಳು ಅಸಭ್ಯವಾಗಿ ವರ್ತಿಸಿರುವುದಾಗಿ ಶ್ರುತಿ ಆರೋಪಿಸಿದ್ದು, ವಿದೇಶಾಂಗ ವ್ಯವಹಾರ ಸಚಿವಾಲಯ ಹಾಗೂ ಸಚಿವ ಜೈಶಂಕರ್ ಅವರನ್ನ ಟ್ಯಾಗ್ ಮಾಡಿ ಎಕ್ಸ್ ಖಾತೆಯಲ್ಲಿ ಹಂಚಿಕೊಂಡಿದ್ದಾರೆ. ಚಳಿಯಿಂದ ರಕ್ಷಿಸಿಕೊಳ್ಳೋಕೆ ಧರಿಸಿದ್ದ ಬೆಚ್ಚಗಿನ ಬಟ್ಟೆಯನ್ನ ಬಿಚ್ಚಿಸಿ ಪುರುಷ ಅಧಿಕಾರಿಯೊಬ್ಬರು ದೈಹಿಕವಾಗಿ ತಪಾಸಣೆ ನಡೆಸಿದ್ದಾರೆ ಅನ್ನೋದು ಶ್ರುತಿ ಅವರ ಬಲವಾದ ಆರೋಪ. ಅತ್ಯಂತ ತಣ್ಣಗಿನ ಕೋಣೆಯಲ್ಲಿ ಕೂರಿಸಿದ್ದು, ಪುರುಷ ಅಧಿಕಾರಿ ತಪಾಸಣೆ ನಡೆಸಿದ್ದು, ಮೊಬೈಲ್ ಫೋನ್ ಹಾಗೂ ವ್ಯಾಲೆಟ್ ಕಿತ್ತುಕೊಂಡಿರುವುದು, ಒಂದೇ ಒಂದು ಕರೆಯನ್ನು ಮಾಡೋಕ್ಕೂ ಅವಕಾಶ ಕೊಡದೆ ಹೋಗಿದ್ದು, ರೆಸ್ಟ್ ರೂಮ್ ಬಳಸೋಕು ಬಿಡದೆ ಹೋಗಿದ್ದು, ಎಂಟು ತಾಸು ಕಾಯುವಂತೆ ಮಾಡಿ ವಿಮಾನ ಪ್ರಯಾಣ ತಪ್ಪುವಂತೆ ಮಾಡಿದ್ದು, ಈ ಎಲ್ಲದರ ನಂತರವೂ ಅಧಿಕಾರಿಗಳಿಗೆ ಏನೂ ಸಿಗಲಿಲ್ಲ. ಅಮೆರಿಕ ವಿಮಾನ ನಿಲ್ದಾಣದಿಂದ ಹೊರಟ ನಂತರ ಮತ್ತೊಂದು ಪೋಸ್ಟ್ ಮಾಡಿರುವ ಶ್ರುತಿ, ತನ್ನ ಬ್ಯಾಗೇಜ್ ಅನ್ನು ಇನ್ನೂ ಅಧಿಕಾರಿಗಳು ಕ್ಲಿಯರ್ ಮಾಡಿಲ್ಲ ಎಂದು ಹೇಳಿದ್ದಾರೆ. ಅಮೆರಿಕದ ನೆಲದಲ್ಲಿ ಭಾರತೀಯರು ಶಕ್ತಿಹೀನರು ಎಂದು ಈ ಘಟನೆಯಿಂದ ನನಗೆ ಅನಿಸಿದೆ ಅಂತ ಶ್ರುತಿ ಚತುರ್ವೇದಿ ಹೇಳಿಕೊಂಡಿದ್ದಾರೆ. ಈ ಪೋಸ್ಟ್ ಸಾಮಾಜಿಕ ಮಾಧ್ಯಮಗಳಲ್ಲಿ ಸದ್ದು ಮಾಡ್ತಿದೆ. ಇದಾಗಿತ್ತು ಈ ಕ್ಷಣದ ವಿಜಯ ಕರ್ನಾಟಕದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.